ನಿನ್ನೆ ಹೊಳಿಗೆ ಹೋಗಿ ಅರ್ಬಿ ಹೋಗೋದಕ್ಕೆ ಬಂದ್ವಿ, ಚಲೋ ಆತವ, ಪುಣ್ಯ ಆತು. ಜ್ಯೋತಿ ಕರ್ದದ್ದು ಚಲೋ ಆತವ. ಓ ಸರಿ ಬೇರೆ ಆದ್ವು ನೋಡು, ನೀರಿಲ್ಲ ಏನಿಲ್ಲ ಅಪ್ಪಟು. ಒಂದು ಕೊಡ ನೀರ ತೊಗೊಂಬರ್ಬೇಕು ಹೋಗಿ ಹೊಳಿ ಅಂತಲೇ. ಹೊಳಿ ಒಂದು ದೂರ ಐತಿ, ಇವ್ರಾರ ಹೋಗಿ ತೊಗೊಂಬರ್ತಾರ ಅಂದ್ರೆ ಹೋಗಂಗ ಇಲ್ವಾ ಇವ ಇವ್ರಂತ್ರನು. ನೋಡಿ ಅಡುಗೆಗೆ ಏಟೇಟು ನೀರಿಲ್ಲ, ಅಪ್ಪಟ್ಟು ಇಲ್ದಂಗೆ ಆಗೈತಿ. ಏನ್ರಿ ರೀ?
ಹಾಂ, ಹೇಳು ಲತಾ.
ಬರ್ರಿ ಇಲ್ಲಿ ಒಂದು ನಿಮಿಷ.
ಯಾಕ?
ಏನ್ರಿ, ಹೋಗಿ ಒಂದಿಟ್ಟು ಹೊಳಿ ಹತ್ರ ಒಂದು ಕೊಡ ನೀರು ತೊಗೊಂಬರ್ರಿ, ಅಪ್ಪಟ್ಟು ಇಲ್ಲಿ ನೋಡಿ. ಅಡುಗೆ ಮಾಡಕ್ಕೆ ಈಗ ಚಾ ಕಿಡು ಅಂತಿದಿ, ನೀರ ಇಲ್ಲಪ್ಪ, ಹೆಂಗೆ ಮಾಡೋದು ಈಗ ಅಡುಗೆನ? ಬಾಂಡೆನೂ ಹಂಗೆ ಕುಂತಾವಲ್ಲಿ ಇತ್ಲದಾಗ, ಬಾಂಡೆ ತೊಳೆಯೋಕ್ಕೂ ನೀರಿಲ್ಲದಕ್ಕೆ ನೋಡು. ಅರ್ಬಿನ ನಿನ್ನೆ ಹೋಗಿ ಹೊಳೆಗೆ ಹೊಕ್ಕೊಂಬಂದ್ವಿ, ಚಲೋ ಆತಪ್ಪ. ಇನ್ನೂ 2 ದಿವಸ ನಳ ಬಿಡಂಗಿಲ್ಲ ಅಂತ. ನೀರಿಗೆ ಏನು ಮಾಡೋದ್ರಿ, ಬಂಡಾಟ ಎದ್ದೋಗೈತಪ್ಪ. ಒಂದಿಟ್ಟು ನೀರು ತಂದು ಕೊಟ್ರೆ ಚಲೋ ಆಕತ್ ನೋಡು ಅಡುಗೆಗೆ.
ಅಯ್ಯೋ, ಬಂದಾಗ ತುಂಬಿಸಿ ಇಟ್ಕೋಬೇಕು ಅನ್ನಂಗಿಲ್ಲ ನೋಡಿ. ಈಗ ನಾಳೆ ಇಲ್ಲದ್ರ ನಾ ಏನು ಮಾಡಲಿ? ಹೊಳಿಗೆ ಹೋಗಿ ತೊಗೊಂಬರೋದು ಆಗಂಗಿಲ್ವಾ ನನಗಂತ್ರ. ಏನೋ ಹೋಗು, ನಾನು ಈಗ ಬಂದಾನಿ, ಸಾಕಾಗಿ ಸುಸ್ತಾಗೈತೆ ನನಗೆ ಕೆಲಸ ಮಾಡಿ ಹೊಲ್ದಾಗ. ಮತ್ತು ಬಂದನಿಗೆ ಮತ್ತು ಹೊಳಿಗೆ ಹೋಗಿ ನೀರು ತೊಗೊಂಬ ಅಂತಿದೆಯಲ್ಲ, ಕೆಟ್ಟ ಬಿಸ್ಲಾಗವ ಆಗೋದಿಲ್ಲ ನನಗಂತ್ರ. ಈಗ ಸಂಜೆ ಮುಂದೆ ನೋಡೋಣಂತ ಇಡಬೇಕಂದ್ರೆ ನೋಡಿ ಈಗ ಇವರು ಜ್ಯೋತಿಕರ್ ಮನ್ಯಾಗ ಇಲ್ಲಕ್ರ ಇದು ಪ್ರಮೀಳಕ್ಕರ್ ಮನ್ಯಾಗ ಒಂದು ಕೊಡೋ ಇಸ್ಕೊ ಕೊಡುವಂತೆ ಅಂತ ಸಂಜೆ ಮುಂದೆ ತಂದು ಕೊಡ್ತೇನೆ. ರೇಣಪ್ಪಂದು ಇದೈತಿ ಗಾಡಿ, ತಳ ಗಾಡಿ, ಅದ್ರಾಗ ಕೊಡ ಇಟ್ಕೊಂಡು ಹೋಗಕ್ಕೆ ಚಲೋ ಆಕತಿ. ಒಂದು ಐದಾರು ಕೊಡ ಇಟ್ಕೊಂಡು ಹೋಗಿ ತೊಗೊಂಬರ್ತಾನಂತ. ಈಗಂತ್ರ ಆಗಂಗಿಲ್ಲ ಬಿಡ ನನಗೆ. ಒಂದು ಕಪ್ ಚಹಾ ತೊಗೊಂಬಾ.
ಇವ ಏನು ಗಂಡ್ಮಕ್ಳು ಏನೋ ನೋಡು, ಒಂದು ಮಾತು ಹೇಳಿದಂಗೆ ಕೇಳಂಗಿಲ್ಲ ಏನಿಲ್ಲ. ಈ ಚಾ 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 ಅಂತಾರ, ಮತ್ತು ನೀರ ಇಲ್ಲ ಅಂತಾನೆ ಹೆಂಗೆ ಚಾ ಮಾಡ್ಬೇಕು ಅಂತಾನೆ ಮತ್ತೆ ಚಾ ಅಂತಾರೆ ನೋಡುವ. ನಾನು ಹೋಗ್ಬೇಕು ತೊಗೊಂಬಂದ್ಬಿಡ್ತಾನೆ ಒಂದು ಕೊಡ ಈಗ. ಅಪ್ಪಟೆ ಇಲ್ಲ, ಅವ್ರು ಇವ್ರು ನೀನು ಕೇಳೋದವರು ಈಗ ನೀ ನಳ ಇಲ್ಲಕ್ಕೆ ಇಲ್ದಂಗೆ ಅವರು ತೊಗೊಂಬಂದು ತೊಗೊಂಬಂದು ಬಳಸ್ತಿರ್ತಾರೆ, ಎಲ್ಲಿ ಕೇಳ್ಕೊಂತ ನಿಂದ್ರದು. ನಾನು ಹೋಗಿ ಒಂದು ಕೊಡ ತೊಗೊಂಬಂದ್ಬಿಡ್ತಾನೆ. ಕೇಳ್ತಾನೆ ಜ್ಯೋತಿ ಬರ್ತಾಳ ಏನ, ಯಾರ ಇದ್ರೆ ಚಲೋ ಆಕತ್ವ. ಬೇಕೇ ಅಷ್ಟು ದೂರ ಹೋಗಕ್ಕೆ ಬ್ಯಾಸರ ಬಂದುಕತಿ, ಮಾತಾಡ್ಕೊಂತ ಹೋಗಿ ಬಂದ್ವಿ ಅಂದ್ರೆ ದಾರಿ ಸಾಗಿದ್ದ ಗೊತ್ತಾಗಂಗಿಲ್ಲ. ಒಂದೀಟು ಹಿತ್ಲದಾಗ ಸ್ವಚ್ಛಗೆ ಇದು ಮಾಡ್ಲಿಲ್ಲಕ್ರ ಎಷ್ಟು ಚಪಾಟಿ ಆಕತ್ತವ ಯವ್ವ. ಒಂದು ದಿವ್ಸ ಬಿಟ್ರೆ ಸಾಕು ನೋಡಂಗ, ಏನು ಪಕ್ಷಿಗಳು ಇದು ಮಾಡ್ತಾವೋ ಏನು ಚಪಾಟಿ ಮಾಡ್ತಾವ ಹಿತ್ಲ ನೋಡಂಗ್ರ ಅದು ಹಂಗೆ ಮಾಡಿರ್ತಾವ. ನೀರು ನಳ ಒಂದಿಲ್ಲ, ಏನು ಮಾಡೋದು ಏನಂಗ ಐತವ ಯವ್ವ. ಇದು ಒಂದು ಡ್ರಮ್ ತುಂಬೈತಿ, ಬೇಕಾ ಬೇಕಾಕ ನೀರು ಬಳಸಾಕ ಒಳಗೆ ಬಚ್ಚಲಕ್ಕೆ ಅದಕ್ಕೆ ಇವ ಖರ್ಚು ಮಾಡಿಬಿಟ್ವಿ ಅಂದ್ರೆ ಮತ್ತೆ ಹೊಳೆಯಿಂದ ನೀರು ತುಂಬೋದ. ಇವ ಏನು ಗಂಡ್ಮಕ್ಳು ಮಾತು ಕೇಳ್ತಾವ ಏನೋ, ಬರೇ ಹೊಲಕ್ಕೆ ಹೋಗ್ತಿರ್ತಾವು, ನೀರು ಇದ್ರದ್ದು ಚಿಂತೆನ ಮಾಡಂಗಿಲ್ಲ ಯವ್ವ. ನಾವ ತೊಗೊಂಬರೋದ ಹೆಣ್ಮಕ್ಳು ಹೋಗಿ. ಅರಿಬಿ ಒಣಗ್ಯಾವ ಇಲ್ಲ ನೋಡ್ತಾನೆ ಅಂದ್ರು. ಅತ್ತಿರಿಂದ ಕಸ ಹೊಡಿಯಕತ್ತಾರ ಏನ? ನಿನ್ನೆ ಸಂಜೆ ಮುಂದೆ ಹಾಕೇನಿ, ಒಣಗೇ ಇಲ್ಲಿವು.
ಜ್ಯೋತಿ, ಅರಿಬಿ ಒಣಗ್ಯಾವ ಇಲ್ಲವ? ಏನ ಮಮ್ಮಸಿ ಅದಾವ್ರಿ ಅತ್ಯಾರ, ಒಣಗಿಲ್ಲ ಅಷ್ಟು. ಇನ್ನೊಂದೀಟು ಈ ಬಿಸಿಲು ಇನ್ ಮ್ಯಾಲೆ ಚಲೋ ಹೋಗಕತ್ತಲ್ಲ, ಒಣಕೊಳ್ ಬಿಡ್ರಿ, ಮಧ್ಯಾಹ್ನ ಮೇಲೆ ತಕೊಂಡ್ರಾತು. ಅದಕ್ಕೆ ನೋಡೋಣ ಅಂತ ಬಂದೆ ನಾನು, ಇನ್ನೂ ಒಣಗಿಲ್ಲವು. ಇರ್ಲಿ ಬಿಡವ. ಇತ್ಲ ಸ್ವಚ್ಛ ಮಾಡಕತ್ತಿದ್ದೆ. ಏನು ಪಕ್ಷಿಗಳು ಗಲೀಜ್ ಮಾಡ್ಯಾವೋ ಏನು ಕರುಮವ ಯವ. ಅದಕ್ಕ ನೀರ್ ಹಾಕಿ ತೊಳೆಯೋಣ ಅಂದ್ರ ನೀರು ಇಲ್ಲ, ಬಳಸಾಕ್ ಬೇಕಾ ಬೇಕಾಕವಲ್ಲ, ಮತ್ತೆ ಇಲ್ಲಿ ಹೊಳೆಯಿಂದ ತಗೊಂಬರೋದಕತಿ. ಇದು ಅಡ್ಗಿಗೆ ಅದು ನೀರ್ ಅದಾವಿಲ್ಲ? ಅಡ್ಗಿಗೆ ಅದು ಒಂದು ಟ್ಯಾಕ್ಯಾಗ ಅದಾವ್ರಿ ಅತ್ತಿಯಾರ ಅಷ್ಟ. ಒಂದು ಕಡ ತೊಗೊಂಬರ್ಬೇಕ್ರಿ ಹೋಗಿ ಹೋಗಿ. ನಾನು ಹೊಳಿಗೆ ಹೋಗಿ ನೀರನ್ನ ತೊಗೊಂಬರ್ತಾನೆ ತಗೋರಿ. ಯಾರ ಬರ್ತಾರ ನಾ ಕೇಳ್ತಾನಿ. ಪ್ರಮೀಳಕ್ಕ, ಲತಾ ಒಬ್ಬಾಕೆ ಅಂತ ಹೋಗಂಗಿಲ್ಲ, ಯಾರ ಬಂದ್ರ ಹೋಗಿ ತೊಗೊಂಬರ್ತಾನೆ ತಡ್ರಿ ಅತ್ತಿಯಾರ. ಅವು ಡ್ರಮ್ನಾಗ ಇದ್ದಾವ ಇರುವಲೋಕ, ಮತ್ತೆ ಎದಕ್ಕರ ಬೇಕಕ್ಕ ಜಳಕಕ್ಕ ಪಾಯ್ಖಾನಿಗೆ ಅದಕ್ಕೆ ಬಚ್ಚಲಿಕ್ಕೆ ಹೋದ್ರ ಮತ್ತು ಅವು ಖಾಲಿ ಆದ್ವು ಅಂದ್ರೆ ಏನು ಮಾಡೋದು? ಒಂದಿಟ್ಟು ಬಳಸಾಕದು ಬೇಕಾ ಬೇಕಕ್ಕ, ಅನ್ನಕ್ಕೆ ಇಡಕ ಮಾಡಕ ಸಾರ್ಗಿರಿಗೆ. ಒಂದು ಕೊಡ ತೊಗೊಂಬರ್ತಾನೆ ತಗೋರಿ ಅತ್ತಿಯಾರ. ನಾನು ಹೋಗಿ ಮುಂದೆ ಬಾಗ್ಲ ಹಾಕಿಲ್ರಿ ನಾನು, ಒಂದಿಟ್ಟು ಬಾಗ್ಲ ಮುಂದಕ್ಕೆ ಮಾಡ್ಕೊಂಬಿಡ್ರಿ. ನಾನು ಬರ್ತಿದ್ದೆ ತಡಿವ, ಇಬ್ರು ಹೋಗೋಣಂತ. ಮತ್ತೇನು, ನಾನೇನು ಒಬ್ಬಾಕೆ ಹೋಗಂಗಿಲ್ರಿ ಅತ್ತಿಯಾರ. ಲತಾನ ಕೇಳ್ತಾನೆ, ಲತಾ ಇಲ್ಲ ಪ್ರಮೀಳಕ್ಕ ಯಾರ ಬಂದ್ರೆ ಸಹಿ. ಒಬ್ಬಾಕೆ ಅಂತ ಹೋಗಂಗಿಲ್ರಿ ಅತ್ತಿಯಾರ, ದೂರ ಆಕತಿ, ಅಲ್ಲಂತ್ರ ಜನ ಇರಂಗಿಲ್ಲ ಏನಿಲ್ಲ, ಒಬ್ಬಾಕೆ ಅಂತ ಹೋಗಂಗಿಲ್ಲ. ಲತಾನ ಯಾರನ್ನಾರ ಕೇಳ್ತಾನ್ರಿ ಅತ್ತಿಯಾರ. ಆಯ್ತು ನೋಡು, ಹುಷಾರೇನ, ಒಬ್ಬಾಕೆ ಹೋಗ್ಬೇಡವ. ಏನ ಯಾರ ಬಂದ್ರ ಹೋಗು, ಇಲ್ಲಕ್ರ ನೋಡೋಣಂತ ಮತ್ತೆ ಇಂದಾಗ. ಸಂಜೆ ಮುಂದೆ ಒಂದಿಟ್ಟು ತಂಪತ್ತಿರ್ತೈತಿ, ನಾನು ನಿನ್ನ ಹೋಗಿ ಬರೋಣಂತ. ಹ್ಞೂ, ಕೊಡ ಅಲ್ಲಿ ಹೊರಗ ಐತ್ರಿ, ಹೋಗಿ ನೋಡ್ತೇನ್ರಿ. ನೀರು ಬೇಕಾ ಬೇಕವ್ವ, ನೀರು ಇಲ್ಲಕ್ರ ಕೈ ಕಾಲು ಆಡಂಗಿಲ್ಲ ನೋಡವ್ವ. ಅಡಿಗೆಗೆ ಬೇಕಾದಂಗೆ ನೀರು ಬಳಸಿ ಇದು ಮಾಡಿರ್ತವಿ. ಇವ ಒಂದ್ 2 ದಿವ್ಸ ನಳ ಬಿಡ್ಲಿಲ್ಲಕ್ರ ಎಂಥ ಫಜೀತಿ ಆಗ್ತೈತಿ. ಲಕ್ಷ್ಯ ಆಗಲಿಲ್ಲ ಏನಿಲ್ಲ, ನೀನೆ ತುಂಬ್ಕೊಂಡ್ರೆ ತುಂಬ್ಕೋಬೇಕತ್ತು. ಮ್ಯಾಲೆ ಅವು ಟಾಕಿ ಅವನ್ನ ಹಂಗ ದಬ ದಬ ಹಾಕ್ಬಿಟ್ಟಾನೆ, ಅವ್ನು ತಕ್ಕಂದು ತೊಳೆದು ಇಟ್ಕೋಬೇಕವ್ವ ಇವ. ಇನ್ನು ಮ್ಯಾಗ ಬ್ಯಾಸ್ಗಿ ನಾಳೆ ದೌಡ್ ಬಿಡಂಗಿಲ್ಲ ಏನಿಲ್ಲ, ಒಂದಿಟ್ಟು ನೀರು ಇಟ್ಕೊಳ್ಳಬೇಕು. ಎಲ್ಲಿ ಹೊಳಿಗೆ ಅಪ್ಪ ಭಾಳ ದೂರ ಅಂದ್ರೆ ದೂರ ಆಕತಿ. ಅಲ್ಲಿಂದ ಇಲ್ಲಿ ಕೊಡ ಒಂದು ಕೊಡ ಹೊತ್ಕೊಂಬರತ್ಲೆ ಸಾಕು ಬೇಕಾಗಕತ್ತವ. ಮುಂದೆ ಬಾಗ್ಲ ಹಾಕಿಲ್ಲಂತ ಹೋಗಿ ಮುಂದಾರ ಕುಂದಿರ್ತಾನೆ. ಒಂದು ಕೊಡ ನೀರು ತೊಗೊಂಬರ್ರಿ ಅಂದ್ರೆ ಎಷ್ಟು ಮಾತಾಡ್ತೀರಿ? ಹಾಂ, ನಾವು ಸಾಕಬೇಕು ಆಗಿರ್ತೇವೆ, ನಮಗೂ ಮನ್ಯಾಗ ಏನು ಕೆಲಸ ಆರಾಮ ಕುಂದ್ರಿಸಿ ಕೂಡ ಹಾಕ್ತೀರೇನು ನೀವು? ನಾವು ಮನ್ಯಾಗ ಮಾಡಿ ಮಾಡಿ ಸಾಕಾಗಿರಲ್ಲ ಏನು? ಏನಾರ ಹೇಳಿ, ಹೊಲ್ದಾಗ ಮಾಡಿ ಸಾಕಾಗಿ ಮನೆಗೆ ಬಂದ್ರೆ ಬರೇ ಆ ಕೆಲಸ ಈ ಕೆಲಸ ಅಂತ ತಲೆ ತಿಂತೀರಿ. ಹಾಂ, ನಾವು ಸಾಕೋಬೇಕಾಗಿರ್ತೇವೆ ಮನ್ಯಾಗ ಮಾಡಿ ಮಾಡಿ. ಮತ್ತೆ ಈಗ ಹೊಳಿಗೆ ಹೋಗಿ ನೀರು ಹೊತ್ಕೊಂಬರೋದು ಅಂದ್ರೆ ಹೇಳೇ ನೀವು ಒಂದು ಡ್ರಮ್ ಮರ ತರಿಸಿಡ್ರಿ, ಆಕಳಿಗೆ ದನಕರುಗಳಿಗೆ ನೀರು ಬೇಕಾ ಬೇಕು ಕುಡ್ಸಾಕ ಮಾಡೋಕ ಅಂತಂದು. ಮತ್ತು ಹಂಗ ಮಾಡ್ತೀರಿ. ಯಾವಾಗ ಹೇಳಿ ರೊಕ್ಕ ಬರ್ಲಿ ತಡೆ ಅಂತಿದ್ದಿ, ರೊಕ್ಕ ಬಂದಾಗ ಈಗೇನು ಇನ್ನೊಂದ್ಸರಿ ತಗೋಣ ಅಂತಂದಂತಿದ್ದಿ. ಈಗ ಹೋಳಿಯಿಂದ ಹೊತ್ಕೊಂಬರೋರು ಯಾರು? ನೀರು ಅಪ್ಪಟ ನೀರಿಲ್ಲ ಮನ್ಯಾಗ.
ಅಯ್ಯೇ, ಒಟ್ಟು ಮನೆ ಬರಂಗಿಲ್ಲ ನೋಡಿ ನಿನಗೆ. ನಿಂದ್ರಾಡಿ ಇದ್ದದ್ದ ಒಟ್ಟು ಏನ ಸಾಕು ಬೇಕಾಗಿ ಬಂದಿರ್ತೇವೆ ಮನೆಗೆ, ಒಂದಿಟ್ಟು ನೆಮ್ಮದಿಗೆ ಉಡ್ಕೊಳಕ್ ಬಿಡಂಗಿಲ್ಲ. ಹಂಗ ವಡ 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 ಚಲೋ ಹಚ್ಕೊಂಡ್ಬಿಡ್ತಿದ್ದಿ.
ಗಂಡ ಹೆಂಡತಿ ಹೊಡೆದಾಡಕತ್ತಾರ ನಾ ನೀರಿಗೆ. ಪ್ರಮೀಳನ ಹೊಂಟಾಳೆ ಏನು ಅಕ್ಕಿ ಕೊಟ್ಟಾಗ ನಾನು ಹೋಗ್ಕ ನಡಿ. ಪ್ರಮೀಳಾ, ನೀನು ಹೊಳೆ ಹೊಳೆಗಂಟೆ ನೀರು ತಗೊಂಬರಕ? ಏವ ಏನಪ್ಪ, ಎಂತ ಕಂಡಾಬಿಟ್ಟಿ ದೂರ ಐತಿದು ಹೊಳಿ, ಅಲ್ಲಿಂದ ಇಲ್ಲಿಗೆ ಹೊತ್ಕೊಂಬರತ್ಲೆ ಸಾಕು ಬೇಕಾಕೋತವ ಯವ್ವ. ನನ್ಗೆ ನನ್ನ ಗಂಡಗೆ ಹೇಳಾಕತ್ತಿದ್ ನೋಡಿ ತೊಗೊಂಬರ್ರಿ ಅಂತಂದು. ಏನು ಗಂಡ್ಮಕ್ಳು ಮನ್ಯಾಗ ಒಂದು ಕೆಲಸ ಮಾಡಂಗಿಲ್ಲ, ಹೊಲ್ದಾಗ ಹೊರಗೆ ಹೋಗಿ ದುಡ್ಕೊಂಬಂದದ್ದು ಒಂದು ದೊಡ್ಡ ಕೆಲಸ ಆಗಿರ್ತದ ನೋಡು. ಯವ್ವ ಏನು ಕೇಳ್ತಿದ್ದೆ ಬಿಡು, ನಂದು ಅದ ರಾಡಿ ಹೇಳಿ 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 ಸಾಕಾತು, ನಾ ತೊಗೊಂಬಂದು ನೋಡು. ಪಟ್ಟ ನೀರೆಲ್ಲ ಅಡುಗೆ ಮಾಡಕ್ಕೆ ಚಾ ಮಾಡು ಅಂತಾರೆ, ಚಾ ಕುಡಕ ನೀರಿಲ್ಲ ನೋಡು. ಯವ್ವ ಎಂಥ ಪರಿಸ್ಥಿತಿ ಬಂದತ್ತವ ಯವ್ವ. ಒಂದು ಮುಂಚೆ ಒಂದು ಏನಾರ ನೀರು ಇನ್ನು ಮ್ಯಾಗ ಬ್ಯಾಸ್ಗಿ ನೀರು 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 ಅನಿಸ್ತೈತಿ. ಒಂದಿಟ್ಟು ನೀರು ಇದನ್ನ ಮಾಡ್ಕೊಳಕ್ ನಳ ಬಿಟ್ಟಾಗ ಒಂದೇನಾರು ತಗೋಬೇಕವ ಯವ್ವ.
ನೋಡು ಅವರು ಹೊಂಟಾರಿಲ್ಲ, ಎಲ್ಲಾರು ಗಂಡ್ಮಕ್ಳು ಹೋಗಾರ, ನಿನಗೆ ಹೆಣ್ಮಕ್ಳು ಹೋಗಂಗ ಇಲ್ಲ ಅನ್ನಂಗೆ ಮಾಡ್ತಿದ್ದಿ ನೋಡು.
ನಿಂದಿರ್ರಿ, ಮಾತಾಡಿ ಹೊಂಟು ಬಿಡ್ತಾರ ಒಟ್ಟು. ನಡಿ ಹೋಗೋಣ ಮತ್ತಿನ್ನೇನು, ಬಾ ಹೋಗೋಣ ಬಾ, ಹೊತ್ತ ತಡ ಆಕತಿ, ಬಿಸಿಲತ್ತಂದ್ರೆ ಅಲ್ಲಿಂದ ಇಲ್ಲಿ ಹೊತ್ಕೊಂಬರಕ ಸಾಕು ಬೇಕಾಕೋತಿ. ನಡಿ ಹೋಗೋಣ ನಡಿ, ಜ್ಯೋತಿನೂ ಬರ್ತಾಳ ಕೇಳೋಣ, ಆಕಿನೂ ಬಂದ್ಲ ಅಂದ್ರೆ ಮೂವಾರು ಕೂಡಿ ಹೋಗಿ ದೌಡ್ ಬರೋಣಂತ. ಏನು ಗಂಡು ಮಕ್ಳು ಏನೋ ಒಂದು ಮನ್ಯಾಗ ಒಂದು ಕೆಲಸ ಮಾಡಿದ್ರೆ ಅವ್ರ ಮನೆ ಕೆಲಸ ಅವ್ರು ಮಾಡಕ್ಕೆ ಹೋಗ್ಯಂತಾರ ನೋಡಿ. ಏನು ಊರನ್ ಮನಿದು ಮಂದಿದ ಕೆಲಸ ಮಾಡ್ತಾರ ನಂಗೆ. ಅದು ಬಾಗ್ಲ ಇಟ್ಕೋ, ಬಾಗ್ಲ ಹಾರ್ ತಗೊಂಡ್ ಕುತ್ಕೊಂಡಿ ಅಂದ್ರೆ ನಾಯಿ ಒಳ ಬರ್ತಾವ.
ಹಾಂ ಹಾಂ, ಗೊತ್ತಾಯ್ತು ಹೋಗ.
ಏನಾರ ಹೇಳ, ಗೊತ್ತೈತಿ ಗೊತ್ತೈತಿ ಅಂತಾರ. ಬಡ ಬಡ ಬರ್ರಿ, ಎಷ್ಟೊತ್ತಾತ್ ನೋಡಿ ನಿದ್ಕೊಂದಿಲ್ಲಿ. ನೀನು ಬಂದೇನೋ ಜ್ಯೋತಿ, ಚಲೋ ಆತ್ ಬಿಡ. ನಿಮ್ಮ ಮನೆ ಅಂತೇಳಿ ಹೊಂಟಿದ್ವಿ ನೋಡೀಗ. ಲತಾ ಏನಂದ್ಲು, ಜ್ಯೋತಿನೂ ಕೇಳೋಣ ನಡಿ, ಅಷ್ಟ್ರು ಕೂಡ ಹೋದ್ರಾತು ಅಂತಂದು. ನೀನು ಇಲ್ಲಿ ಬಂದದ್ದ ಚಲೋ ಆತೇವ ಆತಾಗ. ನಡ್ರಿ ಹೋಗೋಣ, ಹೋಸ್ರು ಸೇರಿ ಹೋದ್ವಿ ಅಂದ್ರೆ ಒಂದಿಟ್ಟು ದೌಡು ಮಾತಾಡ್ಕೊಂತ ದೌಡ್ ತೊಗೊಂಬರ್ಬೇಕು. ಒಬ್ಬೊಬ್ರು ಇಬ್ಬೊಬ್ರು ಹೋದ್ವಿ ಅಂದ್ರೆ ಇವ ಸಾಗಂಗ ಇಲ್ಲ ದಾರಿ. ನಡಿ ಹೋಗೋಣ. ಈಗನ ಆಕಿ ಮನಿ ಅಂತೇಳಿ ನಿನ್ನ ನೆನ್ಸಿದ್ ನೋಡು ಜ್ಯೋತಿ ನಾನು. ಯವ್ವ ಜ್ಯೋತಿನೂ ಬರ್ತಾಳ, ಕೇಳಿ ಕರ್ಕೊಂಡು ಹೋದ್ರಾತು ಅಂತಂದು. ಯವ್ವ ಪೋಟ ನೀರಿಲ್ಲ ಜ್ಯೋತಿ, ನಿಮ್ಮ ಮನ್ಯಾಗ ಅದಾವ ನೀರು? ಅಣ್ಣಾರು ತಗೊಂಬಂದಾರನ? ಏ ಅಣ್ಣಾರ ಮುಗೀತ್ ಬಿಡಕತಿ. ನೀವು ಅವರು ತಗೊಂಬಂದಿದ್ರೆ ಯಾಕೆ ನಾನು ಬರ್ತಿದ್ದೆ? ಆ ಆಕಳಿಗೆ ಒಂದು ಡ್ರಮ್ ತುಂಬಿದ್ದ ಐತಿ. ಆಕಳು ದನಕರುಗಳಿಗೆ ನೀರು ಬ್ಯಾಸ್ಗೆ ಕುಡ್ಸಾಕ್ ಬೇಕಾ ಬೇಕು ನೀರು. ಅದಕ್ಕೆ ಮತ್ತು ಬಳಸಾಕ ನೀರ ಇಲ್ಲ. ಅದಕ್ಕೆ ಒಂದು ಇದು ಟಾಕಿ ಐತಿ, ಆದರೂ ಬೇಕಾ ಬೇಕು. ಮತ್ತು ಹೊಲಕ್ಕೆ ಬುತ್ತಿ ಪತ್ತಿ ಕಟ್ತಿರ್ತವಿ. ಅನ್ನ ಒಂದು ಭಾಳ ಆಕತಿ ಅನ್ನ ಕಡೋದು, ಅನ್ನಕ್ಕೆ ಹಾಕಾಕ ನೀರು ಇಲ್ಲ ಇಲ್ಲ ಇಲ್ಲವ. ಅದಕ್ಕೆ ಒಂದಿಟ್ಟು ತೊಗೊಂಡು ಹೋದ್ರ ಆತ ಅಂತಂದು ಅನ್ಕೊಂಡೆ. ಮತ್ತು ನೀವು ಅಲ್ಲೇ ಕಂಡ್ರಿ ತುದಿ ರೋಡ್ನ್ಯಾಗ, ಮತ್ತು ಪ್ರಮೀಳಾರ್ ಮನಿ ಅಂತ ನಿಂತಿದ್ರಲ್ಲ, ಅದಕ್ಕೆ ಮತ್ತೆ ಬರ್ತೀರಿ ಅಂದಿತ್ಲಾಗ ನಿಂತ್ಕೊಂಡ್ ನೆರಳಿಗೆ ಬಿಸಿಲೊಂದು ಸುರಿಯಾಕತೈತಿ. ಯವ್ವ ಏನು ಗಂಡು ಮಕ್ಳು ಬಿಡೆ ಯವ್ವ, ನಿಮ್ಮ ಮನ್ಯಾಗಾರ ಒಂದಿಟ್ಟು ಆಸರ್ಕ ತೊಗೊಂಬಂದಾರು. ಯವ್ವ ನಮ್ಮ ಮನ್ಯಾಗದ್ರ ಗಂಡಸರು ಏ ಯಪ್ಪ ಹುರಿದು ಹುರಿದು ಬೀಜ ಹಿಡಿಬೇಕು ನೋಡು. ಯವ್ವ ಎಲ್ಲಾರ ಮನೆ ಗಂಡು ಮಕ್ಳು ಆಟ ಬಾ, ಹೊಲ್ದಾಗ ಸಾಕಾಗಿ ಬಂದಿರ್ತಾರ. ಈಗ ಏನು ಹೇಳಕ್ಕೆ ಮನ್ಸಾಗಂಗಿಲ್ಲ. ಮತ್ತು ಮನೆಯಿಂದ ನಾವ ನೋಡ್ಕೊಳ್ಳೋದಲ್ಲ. ಮತ್ತು ಅತ್ತೆಯರು ಬರ್ತಾನೆ ಅಂದ್ರೆ ನಡಿಯವ, ನಾನು ಬರ್ತಾನೆ ಹೋಗೋಣ ಅಂತ ಅಂತಂದು ಅಲ್ಲಿ ಇದು ಹೊಳಿ ಒಂದು ದೂರ ಆಕತಿ, ಅಲ್ಲಿಂದ ಇಲ್ಲಿ ತೊಗೊಂಬರತ್ತೆ ಸಾಕು ಬೇಕಾಗತ್ರಿ ಅತ್ತಿಯರ. ಬ್ಯಾಡ್ರಿ ಮನಿ ಅಂತೆಲ್ಲ ಇರ್ರಿ, ಇತ್ಲ ಸ್ವಚ್ಛ ಮಾಡಕತ್ತಿದ್ರ ಮನಿ ಅಂತೆಲ್ಲ ಇರ್ರಿ ಅಂತಂದು ಹೇಳಿ ನಾನ ಬಂದೆ. ದೌಡ್ ದೌಡ್ ನಡ್ರಿ ಹೋಗೋಣ, ಮತ್ತೆ ತಡ ಆಕತಿ. ಅಲ್ಲಿ ಏನು ಜನ ಅದಾರ ಏನ ಗೊತ್ತಿಲ್ಲ, ಒಲೆ ಒಳೆ ಅಂತೆಲ್ಲ ಈಗ ನಳ ಬಿಟ್ಟಲ್ಲ ಅಂತಂದು ಎಷ್ಟು ಜನ ಸೇರ್ಯಾರ ಏನ. ನನ್ನ ಗಂಡನು ಹಂಗ ಮಾಡಿದ್ರೇವ. ಏ ಈ ಸಂಜೆ ಮುಂದೆ ಹೋದ್ರಾತು, ಅವಾಗ ಹೋದ್ರಾತು. ಇವಾಗ ಅಪ್ಪಟ ನೀರಿಲ್ಲ, ಚಾ ಕುಡು ಅಂತಾರ, ಅಡಿಗೆ ಮಾಡಕ ನೀರಿಲ್ಲ, ಹಂಗಾಗೈತಿ. ಅಡಿಗೆ ಆಗಿಲ್ಲ ಹಂಗಾರ. ಏನೇನಿಲ್ಲ ನೋಡು, ಚಾನು ಕುಡ್ದಲ್ಲ ಬೆಳಗ್ಗಿದ್ದಾನ. ಅಲ್ಲೇ ಏನ ನಾಷ್ಟ ಕೊಟ್ಟಿದ್ರಂತ, ಹೊಲಕ್ಕೆ ಹೋಗಿದ್ರಲ್ಲ, ಅಲ್ಲೇ ಬಂದಾರ ತಿಂದು. ಬರತ್ಲೆ ಚಾ ಮಾಡಿ ಚಾ ಮಾಡು ಅಂದ್ರು. ನೀರಿಲ್ರಿ, ನೀರು ತೊಗೊಂಬರ್ರಿ ಮಾಡ್ತೇನೆ ಅಂತ ಅಂದೆ. ಏ ಬಂದಾದ ಈ ಕೆಲ್ಸದಿಂದ ಸಾಕಾಗಿ ಸಾಕು ಬೇಕಾಗಿ ಮಾಡಿ ಬಂದಿರ್ತವಿ, ಮನೆ ಬರತ್ಲೆ ರಾಡಿ ಹೇಳ್ತಿದ್ದಿ ಹಂಗ ಹಿಂಗ ಅನ್ನಕತ್ರ ಹೋಗತ್ತಾಗ ಅಂತ ಸುಮ್ಮನೆ ನಾನು ಒಂದು ಕೂಡ ತೊಗೊಂಬಂದು ನೋಡು. ಹಂಗ ಬಿಡಿ ಒನ್ನಟ್ರಿ ಹೋಗೋಣ. ಯವ್ವ ಪುಣ್ಯ ಚಲೋ ಐತ್ ಬಿಡ ನಮ್ದು ಇವತ್ತು. ಯಾರ್ಯಾರು ಇಲ್ಲಿ ನೋಡುವಣ, ನಿಚ್ಚ ಎಷ್ಟು ನಿಚ್ಚಳದವ ನೀರು ದೌಡ್ದು ತುಂಬ್ಕೊಂಡು ಒಂದು ಎರಡು ಮೂರು ಕೊಡನಾರ ಹಾಕೋಬೇಕು ನೋಡಲ್ಲತ್ತ. ಏನ ಪ್ರಮಿಳಕ್ ಹೋದ್ ನೋಡಿ, ಯಾಕ ಯಾರ್ಯಾರು ಇಲ್ವಾ? ನಿಚ್ಚಳದ ನಡಿ ನೀರು ದೌಡ್ ತುಂಬ್ಕ ನಾನು. ಯಾಕ ಯಾರು ಹೆಣ್ಮಕ್ಳು ಬಂದಿಲ್ಲ ನೋಡು, ಎಲ್ಲ ನಳ ಬಿಟ್ಟಲ್ಲ ಅರ್ಬಿ ಹೋಗ್ಯಾಕ ಮಾಡಕ. ಆ ಕಡೆ ಹೊಳಿ ಆ ಕಡೆ ಅದಾರನ್ನ ನೋಡಿದೆ, ನಿನ್ನೆ ಹೋಗಿದ್ವಲ್ಲ ನಾವು, ಆ ಕಡೆ ಅದಾರ ನೋಡಿ ಹೆಣ್ಮಕ್ಳು. ಮತ್ತೆ ಇಲ್ಲಿ ಕುಡಿಯೋ ನೀರಿಗೆ ತುಂಬ್ಕೊಂತಿರ್ತಾರ, ಬೈಯಾಕತ್ತಾರ ಅಂತಂದು ಬಂದಿಲ್ಲ ನೋಡಿದ್ಲಾಗ ಯಾರು. ಅದ ಮತ್ತೆ ಯಾರ ಬೈದಿದ್ರು ಮತ್ತೆ ಕುಡಿಯಾಕ ಒಯ್ಯಾಕತ್ತಿರ್ತಾರ ನೀರು ಅಡುಗೆಗೆ ಅದಕ್ಕೆ ಬಳಸ್ತಿರ್ತಾರ, ಮತ್ತೆ ಬೈದಾರ ತೆಗಿ ಅಂತಂದು ಅತ್ಲಾಗ ಹೋಗ್ಯಾಕತ್ತಾರ. ಯವ್ವ ಇತ್ಲಾಗ ಸ್ವಚ್ಛದ ಬಾ ನೀರು, ಬರ್ರಿ ಇಲ್ಲ ಇತ್ಲಾಗ. ನೀನು ತುಂಬ್ಕೋ ಜ್ಯೋತಿ, ನೀ ತುಂಬ್ಕೊಂಡಿತ್ಲ ಬಾ, ನಾವು ತುಂಬ್ಕೊಂತೇವಿ. ಓಟ್ರು ಒಮ್ಮೆರೆ ಖಾಲಿ ಇಟ್ವಿ ಅಂದ್ರೆ ನೀರು ಇದು ಆದಂಗೆ ಹಾಕ ಕದಲ್ತಾವು, ಮಣ್ಣು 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 ಹಾಕವು. ನೀಟ್ ಹಂಗೆ ಇದು ಮಾಡಿ ನೀರು ಎಳೆದು ತುಂಬ್ಕೊ, ನೀನು ತುಂಬ್ಕೊಂಡಿತ್ಲ ಬಾ, ನಾವು ತುಂಬ್ಕೊಂತೇವಿ. ಹ್ಞೂ ತಡಿ, ಬರ್ರಿ ಇಲ್ಲ ಇತ್ಲಾಗ. ಇಷ್ಟು ನಿಚ್ಚಳದ ಉಡ ಯವ್ವ ನೀರು, ಎಂಥ ಚಲೋ ಆತವ ಯವ್ವ. ನೀರು ಕಂಡವಿಲ್ಲ ನಂಗಾಗಿತ್ತು. ಓಸ್ ನೀರು ಕುಡಿತಂತ ತಡಿಯವ ಯವ್ವ. ಯವ್ವ ನೀರು ನೋಡತ್ಲೇ ಬಾಯಾರಿಕೆ ಆಗಕತ್ತು. ನೋಡ್ರಿ ಹೋಗೋಣ ಜ್ಯೋತಿ. ಇವ ಇನ್ನೊಂದು ಎರಡು ಕೊಡನಾರ ತೊಗೋಬೇಕು, ತಗೊಂಡು ಹೋಗ್ಬೇಕು ನೋಡುವ. ಇವ ಎಂಥ ಚಲೋ ಅದಾವ ನೀರು. ಇನ್ನು ನಾಳೆ ಯಾವಾಗ ಬಿಡ್ತಾನೆ ಏನು, 2 ದಿವಸ ಅಂದದ್ದ, ಇನ್ನು ಇವತ್ತು ನಾಳೆನೂ ಬಿಡಂಗೆ ಕಾಣಲ್ಲ. ನಾಳೆ ಇದು ಅಡ್ಗಿದ ಒಂದು ದೊಡ್ಡ ಚಿಂತೆ ಯವ್ವ. ಹಾಯ್ ಹಲೋ ನಮಸ್ಕಾರ ರೀ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಆರಾಮದೇ ನೋಡ್ರಿ. ಕತೆಗಳಿಗೆ ಸಪೋರ್ಟ್ ಮಾಡಿರಿ. ಕತೆಗಳು ಹೆಂಗೆ ಬರತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ನೋಡಕತ್ತಿರಲ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಕತೆಗಳು ಇಷ್ಟ ಆಗತ್ತವ ಅನ್ನೋದಾದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ, ಹೈಪ್ ಮಾಡಿರಿ. ಯಾರೆಲ್ಲ ಇವತ್ತು ಹುಟ್ಟುಹಬ್ಬ ಆಚರಿಸ್ಕೊಳಕತ್ತಿರಲ್ರಿ, ಅವ್ರಿಗೆಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಭಗವಂತ ನಿಮ್ಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತಂದು ಕೇಳ್ತೇನೆ ರೀ. ಕತೆನ ಪೂರ್ತಿಯಾಗಿ ನೋಡ್ರಿ. ನೀರಿಂದು ಸಮಸ್ಯೆ ಬಂತಂದ್ರೆ ಎಂಥ ಕಷ್ಟ ಅನಿಸ್ತೈತ್ರಿ. ನೀರಿದ್ದಾಗ ಗೊತ್ತಾಗಲ್ಲ ನೀರಿನ ಬೆಲೆ, ಇಲ್ದಾಗ ಅಷ್ಟ ಗೊತ್ತಾಗತ್ತಲ್ರಿ. ಹಂಗೆ ನೋಡ್ರಿ, ಈಗ ನಮ್ಮೂರಾಗ ನೀರಿಲ್ಲ, ನಮ್ಮ ಮನೆ ಅಂತೆಲ್ಲ ನಳ ಬಿಟ್ಟಲ್ಲ, ಹಾಗಾಗಿ ಹೊಳಿಗೆ ಬಂದೇವೆ ನೋಡ್ರಿ ನೀರು ತುಂಬ್ಕೊಂಡು ಹೋಗಾಕ. ಯಾರೆಲ್ಲ ಹಿಂಗೆ ಮಾಡಿರಿ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ ಗೆಳತಿಯರ್ ಕೂಡಿ. ವಾ ಅಲ್ಲಿ ಮ್ಯಾಲೆ ಹೇರಿ ಹತ್ತತ್ಲೆ ಸಾಕು ಬೇಕಾಗತ್ತವ ಯವ್ವ. ಅವ್ವ ಸಾಕ ಸಾಕವ, ಒಂದ ಕೊಡಕ ಮೈಯಾಗ ಇದ ಸುಸ್ತ ಹೊಡ್ಯಾಕತ್ತು. ಇನ್ನು ಅಡ್ಗೆ ಅದು ಮಾಡೋದೈತಿ ಕೆಲ್ಸದವ, ಏನಂದು ಎರಡು ಕೊಡ ತರತ್ಲೆ ನಾ ಏನು ಮಕ್ಕೊಂಡು ಬಿಡ್ತಾನೆ ಅನಿಸ್ತೈತಿ. ಸಾಕು ಬಿಡ ಯವ್ವ, ಮತ್ತು ನಮ್ಮ ಮನೆಯವ್ರು ಸಂಜೆ ಮುಂದೆ ತರ್ತಾನೆ ಅಂದಾರ, ಸಾಕು ನವ ನನಗೂ ಸಾಕು ಸಾಕು. ಅಲ್ಲಿ ನೋಡ್ರಿ ಅಜ್ಜಿ ಕುಂತೈತಿ. ಅಯ್ಯೋ ನೀರು ತಂದ್ರೆ ತಾಯಿ, ಎಲ್ಲಿ ಹೋಗಿದ್ರು? ಹೊಳೆಗೆ ಹೋಗಿದ್ರೆ ಏನು? ಹ್ಞೂ ಯಮ್ಮ, ಹೊಳೆಗೆ ಹೋಗಿದ್ವಿ. ಅಯ್ಯೋ ಅಯ್ಯೋ ಹೇಳ್ಬೇಕಿಲ್ಲ ಯವ್ವ, ನನ್ನ ಸಸಿನ ಕಳಿಸ್ತಿದ್ದೆ. ಯವ್ವ ಮುದೇವಿ ಅಂತದು ಒಂದಾಕ ನಾವು ಬೇಕೇಕ ನೀವು ಹೋಗಂಗಿಲ್ಲ ಹೋಗಂಗಿಲ್ಲ ಅಂತಂದು ಕುಂತಾತ್ ನೋಡವ ಯವ್ವ. ನೀರು ನೀವು ಏ ಅಪ್ಪಟ ನೀರಿಲ್ಲ ಯವ್ವ ಅಡ್ಗಿಗೆ.
ಅಯ್ಯಮ್ಮ, ಆಗ್ಲೇ ಏನಾರ ಹೇಳ್ಬೇಕಾ ನೀನು? ಇತ್ಲಾಕ ಹೋದ್ವಿ ನೋಡ್ ನಾವು. ಈಗ ಕುಂದ್ರದ ಆಗ್ಲೇ ಕುಂತಿದ್ದೆ ಅಂದ್ರೆ ಗೊತ್ತಾಕತ್ ನಿನಗ. ಏ ಆಗ್ಲೇ ಒಳಗ ಬರಾಕತ್ತಿದ್ದೆ, ನೀರಿಲ್ಲ ಅಂತ ಅನ್ನಕತ್ತಿದ್ಲ. ಹೋಗ್ಯಾರ ಹೋಗ್ಬಾರವ ಅಂತ ಅಂದೆ. ಯಾರ್ಯಾರು ಇಲ್ಲಮ್ಮ, ಇಲ್ರಿ ನಾನು ಹೋಗಂಗಿಲ್ಲ ಅಂತ ಅಂದ್ಲ. ಮತ್ತೆ ತಡಿ, ಯಾರ ಹೋಗಾರು ಕಾಣ್ತಾರನ, ಮತ್ತೆ ನಳ ಬಿಟ್ಟಲ್ಲ, ಮತ್ತೆ ಯಾರು ಹೋಗೋರು ಸಿಕ್ಕ ಸಿಗ್ತಾರ ಅಂತಂದು ಹೊರ ಬಂದ್ ನೋಡುವ. ಹೋಗೇ ಬಂದ್ಬಿಟ್ರಿ ನೀವು. ಇನ್ನೊಂದು ಕೊಡ ತಗೊಂಬರಕ್ ಹೋಗಿರಿ ಹೆಂಗ ತಾಯಿ? ಇಲ್ಲಮ್ಮ, ಒಂದ ಕೊಡ ಅಮ್ಮ, ಮ್ಯಾಲೆ ಏರಿ ಇಳಿದು ಹತ್ತಿ ಸಾಕು ಬೇಕಾಗೋತು. ಹೌದು ಬಿಡವ, ಸಾಕು ಬೇಕಾಗತಿ. ಇವ ಯಾರ ಕೂಡಿದ್ರ ಕಳಿಸ್ತಾನ ನೋಡುವ. ಈಗ ಕಿನ್ನ ಅಡಿಗೆಗೆ ಎಟೇಟ ನೀರಿಲ್ಲ ತಾಯಿ. ಹೊಲಕ್ಕ ಬುತ್ತಿ ಅದನ್ನ ಕಟ್ಟೋದೈತಿ, ಮಾಡೋದೈತಿ, ಅನ್ನ ಕಡ್ಬೇಕು, ಅಪ್ಪಟ ನೀರಿಲ್ಲ ನೋಡು. ಅಯ್ಯೋ, ಆಗ್ಲೇ ಗೊತ್ತಾಗಿದ್ರ ಕರ್ಕೊಂಡು ಹೋಗಿದ್ವಿ ನೋಡು. ಒಳಗದಾಳ ಅಲ್ಲೇ ಶಕುಂತ್ಲೆ? ಹ್ಞೂ, ಒಳಗದಾಳವ ಶಕುಂತ್ಲೆ. ಪಾಪ ನಮ್ಮ ಕುಟ ಬರ್ತಿದ್ಲು, ಒಬ್ಬೇಕೆ ಆಗ್ಯಾಳ. ಅಮ್ಮ, ಒಬ್ಬೇಕಿನ ಕಳಿಸ್ಬೇಡ ಬಿಡು. ಯಾರ ಕುಡಿದ್ರ ಅಂದ್ರ ಕಳಿಸು, ಒಬ್ಬೇಕಿನ ಕಳಿಸ್ಬೇಡ. ಯಾರ್ಯಾರು ಇಲ್ಲ ಅಲ್ಲಿ ಹೊಳಿ ಅಂತಲೇ ಆ ಕಡೆ ಒಳಗದಾರ, ಈ ಕಡೆ ಇದಕ್ಕೆ ದಂಡೆಗೆ ಯಾರ್ಯಾರು ಇಲ್ಲ ನೋಡು. ನೀರು ಎಂತ ಚಲೋ ಅದ, ತಿಳಿಯದವು, ಜನ ಇಲ್ಲ. ಯಾರ್ಯಾರು ಒಬ್ಬೊಬ್ಬೇಕಿನ ಕಳಿಸ್ಬೇಡ. ನಾವು ಹಂಗಾಗಿ ಒಬ್ಬೊಬ್ರು ಹೋಗ್ಲಾರ್ದ ಮೂವಾರು ಸೇರಿ ಹೋಗಿ ಬಂದ್ವಿ ನೋಡು ಈಗ. ಹ್ಞೂ, ನಾವು ಒಬ್ಬೇಕಿನ ಕಳ್ಸಲ್ಲ, ಯಾರ ಸೇರಿ ಕುಡಿದ್ರ ಅಂದ್ರ ಕಳಿಸ್ತಾನವ. ಹೋಗ್ರಿ ಹೋಗ್ರಿ, ಕೊಡ ಹೊತ್ಕೊಂಡಿರಿ, ವಜ್ಜಿ ಅದವು, ಹೋಗ್ರಿ ಸಾವಕಾಶ ಹೋಗ್ರಿವ. ಹ್ಞೂ ಯಮ್ಮ, ಆತು. ಊಟಮ್ಮ? ಊಟ ಮಾಡ್ಬೇಕು ನೋಡುವ, ಅನ್ನ ಕಿಡಾಕತ್ತಿದ್ಲು. ಅಪ್ಪಟ ನೀರಿಲ್ಲದಕ್ಕೆ ಹಂಗಾಗಿ ಯವ್ವ ನಳ ಬಿಟ್ಟಾಗ ತುಂಬಿಸಿ ಇಟ್ಕೋಬೇಕವ ಇನ್ ಮ್ಯಾಗ, ಗೊತ್ತಾಗಂಗಿಲ್ಲ ಬ್ಯಾಸಿಗಿನ ಮ್ಯಾಲೆ. ಯವ್ವ ಭಾರಿ ಪಜೀತಿವ, ನೀರು ಇಲ್ಲಕ್ರ ಏನೇನಾಗಂಗಿಲ್ಲ ನೋಡು. ಹೌದಮ್ಮ, ಇವ ನೀರು ಇಲ್ಲಕ್ರ ಏನೇನು ಕೆಲಸ ಆಗಂಗಿಲ್ಲ. ಹಂಗಾಗಿ ಹೋದ್ವಿ ನೋಡು ನಾವು. ಅಡಿಗಿಲ್ಲ ಗಡಿಗಿಲ್ಲ, ಏನು ಬರ್ತಾ ತಗೋಯಮ್ಮ. ತಂಗಿ ಜ್ಯೋತಿ, ನಿಮ್ಮ ಅತ್ತಿ ಆರಾಮೈತೇನವ? ಹ್ಞೂ ಯಮ್ಮ, ಆರಾಮೈತೆ ಅತ್ತಿ, ಆರಾಮದಾರ. ಮನ್ಯಾಗಿತ್ತು, ಅವರು ಬರ್ತಾನೆ ಅಂದ್ರು, ಮತ್ತು ನಾನ ಬ್ಯಾಡ ಅಂದೆ. ಸುಮ್ಮನೆ ದೂರ ಆಕತ್ತಮ್ಮ, ಕೊಡ ಹೊತ್ಕೊಂಬರೋದು ಹಂಗ ಹಂಗಿಲ್ಲ, ಅಲ್ಲಿಂದ ನಮ್ಗೆ ಸಾಕು ಬೇಕಾಗೋತು, ಬ್ಯಾಡ್ರಿ ಮನೆ ಅಂತಲ್ಲಿರ್ರಿ ಅಂತಂದು ಬಿಟ್ಟು ಬಂದೆ ನಾನು. ಏ ಆಗಂಗಿಲ್ಲ ಬಿಡವ, ಏಯಪ್ಪ ವಯಸ್ಸಿದ್ದವ್ರಿಗೆ ಆಗಂಗಿಲ್ಲ, ಮ್ಯಾಲೆ ಹಿಂಗ ಇಳಿಯಬಹುದು, ಹತ್ತದಾಗಂಗಿಲ್ಲ ಕೊಡ ಹೊತ್ಕೊಂಡು. ಅದಕ್ಕ ಮನಿ ಅಂತೆಲ್ಲ ಇತ್ತು ಅತ್ತಿಯರು. ನಾನು ನಿನ್ನೆ ಹೊಳೆ ಹೋಗೇ ಹೋಗಿದ್ವಿ ಹರಿಬಿ ಹೋಗೋದು ಅಕ್ಕೆಂಬರಾಕ. ಅವ್ವ ನೀರು ನಿನ್ನೆ ಎಟೆ ಎಟೆ ಇದ್ದಿದ್ದಲ್ಲ, ಹಂಗಾಗಿ 2 ದಿವ್ಸ ನಳ ಬಿಡಲ್ಲ ಅಂತ ಗೊತ್ತಾತಲ್ಲ, ಮೂವರು ಕೂಡಿ ಹೋಗಿ ಹರಿಬಿ ಹೊಕ್ಕೊಂಡ ಬಂದ್ವಿ. ಮತ್ತೆ ಇವತ್ತು ಅದಕ್ಕೆ ನೀರು ತೊಗೊಂಬಂದ್ವಿ ಅಮ್ಮ. ಆತ ಆತವ, ಹೋಗ್ರಿ. ಕೇಳ್ದೆ ಅಂತ ಹೇಳುವ ಶಕುನ್ ಶಾಂತನ. ಹ್ಞೂ ಅಮ್ಮ, ಬಾ, ನೀನು ಬರೋದೇ ಇಲ್ಲ ಅತ್ಲಾಗ. ಎಲ್ಲೇ ನೋಡು, ಮನ್ಯಾಗ ಆಕಿನ ಒಬ್ಬೇಕೆ ಹಾಕಳ, ಹೊಲಕ್ಕೆ ಗಂಡ್ಮಕ್ಳು ಹೊಲಕ್ಕೆ ಹೋದಾಗ ಒಬ್ಬೇಕಿನ ಏನು ಬಿಟ್ಟು ಬರೋದು ಅಂತಂದು ಬಂದ ಇಲ್ಲ ನೋಡಿ, ಬರ್ತಾನ ತಗೋ. ಆತಮ್ಮ. ಇವತ್ತಿನ ಕತೆ ನಿಮ್ಗೆ ಹೆಂಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಹೊಸ್ದಾಗಿ ನಮ್ಮ ಚಾನಲ್ ನೋಡಕತ್ತಿರೋರು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು.